ಮತ್ತಡಿ ಮಾತಾಡ್ಕೊಂಡ್ ಬರ್ತೀನಿ ಎಲ್ರು ಹೆಂಗಿದಿರಿ ಯಾಕೆ ಅವಾಜ ಇಲ್ಲ ನಿಮ್ದ ಊಟ ಮಾಡ್ರಿ ಎಲ್ಲಿ ಇವತ್ತ ಹೆಂಗಿದಿರಿ ಆರಾಮ್ ಇದೀರಿ ಇಲ್ರಿ ಆರಾಮ್ ಇದ್ದದ್ಕ ಬಂದ್ ರೀ ಅದು ನನ್ಗ ಗೊತ್ತೈತ್ರಿ ಗೊತ್ತಿದ್ರ ಆತ್ರಿ ಆಯ್ತಿಲ್ರಿ ಈಗ ಅವ್ರ ನನ್ನ ಬಗ್ಗೆ ಫುಲ್ ಆಗಿ ಬಿಲ್ಡ್ ಅಪ್ ಕೊಟ್ಟು ಪರಿಚಯ ಮಾಡ್ಕೊಡೋರಿ ಬಸ್ ಲಕ್ಕ ನನ್ ಬಗ್ಗೆ ಹೇಳೋಣ ದೊಡ್ಡಕ್ಕೆ ನಾನು ನನ್ನ ಬಗ್ಗೆ ಹೇಳ ಯಾವ ನಾನು ದೊಡ್ಡವನ ನೋಡಿ ನೀನ್ ದೊಡ್ಡವ ಈಗ ಏನ್ ಬಗ್ಗೆ ಹೇಳವ ನಾನು ನಾನ್ರಿ ಸಂಜು ಜಾಲಿಕಟ್ಟಿ ಅಲಿಯಾಸ್ ಕೋದಂಡ ಗುರುಸೋಮಿ ಗೋವಿಂದ ರಾವ್ ಯೋ ಈ ಹೆಂಗೆ ಹೆಂಗದ ಯಾವ ನಮ್ಮ ಅಲ್ಲ ಅಷ್ಟು ಬ್ಯಾಡ ಕಟ್ ಮಾಡ್ಕೊಡ ಕಟ್ ಮಾಡ್ಕೊಳ ಬರಲ ಈಗ ನೀನ್ ಮುಗೀತಿಲ್ಲ ನನ್ನ ಬಗ್ಗೆ ಹೇಳ ಯವ್ರೂಪ್ ಅಲ್ಲಾ ಇವ್ರ ಬಗ್ಗೆ ಹೇಳ್ಬೇಕಾರ ಒಂದು ರಾತ್ರಿ ಆದ್ರೂ ಸಲಂಗಿಲ್ಲ ಏಯ್ ತಡ್ರಿ ತಡ್ರಿ ಏನು ತಿಳ್ಕೊಬೇಕು ಅವ್ರ ಅಲ್ಲ ನಿಮ್ಮ ಅಷ್ಟು ಪವಾಡದವ್ ಅಂತ ಹೇಳತನ ಅದ ಶಾರ್ಟ್ ಅಂಡ್ ಸ್ವೀಟ್ ಆಗಿ ಹೇಳ ಇವ್ರು ಪಲ್ಲಕ್ ಅಂತ ಹೇಳ್ರಿ ಇವ್ರು ಸಿನಿಮಾ ಡೈರೆಕ್ಟರ್ ಅದಾರ್ರಿ ಒಂದ್ ನೂರ್ ಸಿನಿಮಾ ಮಾಡಿದಾರ್ರಿ ಇವು ಒಂದ್ ನೂರ್ ಸಿನಿಮಾ ಆ ನೂರ್ ಸಿನಿಮಾ ಇಷ್ಟ ಕೆಟ್ಟ ಓಡಿದವ ಅಂದ್ರ ಆತ ಓಡ್ಕೊಂಡ್ ಹೋಗ್ಬಿಟ್ಟವ್ರು ನನ್ ಬಗ್ಗೆ ಚಂದ ಚಂದ್ ಅಂತ ಹೊಗಳಾಕತಿ ಇಲ್ಲಿ ಹೊಗಳಾತೇನೆ ಯವ್ವನ ಹಿಂಗ ಹಿಂಗ ಬ್ಯಾಡ ಮತ್ತೆ ಬೇಕು ಈ ನೂರ್ ಸಿನಿಮಾ ಬ್ಯಾಡ ಯಾ ಸಿನಿಮಾ ಬೇಕು ಅವ ಬರೆ ಮೂರು ಸಿನಿಮಾ ಹೇಳ ಸಾಕು ಮೂರು ಸಿನಿಮಾ ನೂರ್ ಸಿನಿಮಾ ಓಡಿ ಹೋಗುವ ಅಂತ ಹೇಳಿ ಇನ್ನು ಮೂರು ಸಿನಿಮಾ ಮಾಡಿರ್ರಿ ಒಣ್ಣೆ ಸಿನಿಮಾ ಅಯ್ಯ ಭಾರಿ ಇತ್ರಿ ಮಸ್ತ್ ಇತ್ತು ಬೆಂಕಿ ಅಂತ ಹೇಳಿ ಮಾಡಿರ್ರಿ ಬೆಂಕಿ ರೀ ಬೆಂಕಿ ಸುಟ್ಕೊಂಡೇ ಹೋತ್ರಿ ತಮ್ಮ ಯಾಕೋ ನೀ ಕಾದ ಕಾದ ಬಂದಿಲ್ಲ ಇವತ್ತೆ நீர்க்கோத்ரிக்க அத்தாழத்தி முரநே சினமாந்தே ச ಮೂರನೇ ಸಿನಿಮಾ ರೀ ಅಕ್ಕಾರ ಆಕತಿ ಹೆಂಗ ಕುಂತ ಬರ್ದಾರಂದ್ರ ಒಂದ್ ತಿಂಗಳು ಊಟ ಮಾಡಿಲ್ಲ ನಿದ್ದೆ ಮಾಡಿಲ್ಲ ಜಳಕಾ ಮಾಡಿಲ್ಲ ಕುಂತ ಬರ್ದ್ರೆಲ್ಲಾ ಹೇಳ್ತಾರ ಕುಂತ ಬರ್ದಾರ್ ಲವ್ ಸ್ಟೋರಿ ಸಿನಿಮಾ ರೀ ಹುಡ್ಗ ಹುಡ್ಗಿ ಪಾರ್ಕ್ನಾಗ ರೋಮ್ಯಾಂಟಿಕ್ ಸೀನ್ ಒಳಗ್ ಕುಂತಿರ್ತಾರ ಅಕ್ಕಾರ ಹಗ್ ಮಾಡಿ ಕಿಸ್ ಮಾಡಿ ಓಡೋಗು ಸೀನ್ ಇರ್ತತಿ

ನಮಸ್ಕಾರ ನಮಸ್ಕಾರ ಇಲ್ಲಿ ತೋಳ್ನೂರಾಗ ಏನು ಎಫ್ ಅಂತ ಇವ್ರಿ ನಾವ್ ಎಪಸೋದ ಅವ್ರಪ್ಪ ಹಂಗಲ್ರಿ ಏನೋ ಆಡಿಷನ್ ಇಟ್ಟಿರಂತ ಇಟ್ಟಿವಿ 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 ರೀ ನಾನು ಆಡಿಶನ್ ಕೊಡ್ಬೇಕಂದ್ ಮಾಡಿ ಬರ್ರಿಲ್ಲ ಬರ್ರಿ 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 ನಿಮ್ ಆಡಿಷನ್ ಇದ್ದಿದ್ದು ನನಗೂ ಗೊತ್ತಾಗ್ತಿದ್ದಿಲ್ಲ ಹೆಂಗ ಗೊತ್ತಾತ್ರಿ ನಾನು ಸಂಡಾಸ್ ಕೂತಿದ್ದೆ ಚೀ ಐ ಚೀ ಇಲ್ಲಿ ಅಲ್ಲೇ ಬಂದು ಮಾಡ್ತಲ್ಲ ಮಾಡ್ತೀಲ್ಲ ನಾನು ಯಾಕೆಲ್ಲ ನೀರಲ್ಲ ಅಲ್ರಿ ನಾನು ಸಣ್ಣಸ್ ಕುಂತಿದ್ದೆ ಹ ಇಲ್ಲಿ ತೊಳ್ಕೋಬೇಕಂದ್ರೆ ನೀರು ಹಾಕಿಲ್ಲ ಮಾಡ್ತೇಲಿ ಹೇಯ್ ಹೇ ಯಾಕೆ ನನ್ನ ಮುಂದೆ ಹೇಳತ್ತಿನ ನೀನ ಇಲ್ಲಿ ನೀರು ರಾಕಿಲ್ಲ ಹ ಇಲ್ಲಿ ಒಂದು ಹಾಳಿ ಬಿದ್ದಿತ್ತು ಹ ವರ್ಷ ಒಂದು ತಗೊತೋಡ್ತ ಬಾವು ಭಾವಚಿತ್ರ ಹಾಂ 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 ಅದು ಅಡಿಷನ್ ಆಳಿ ಹಾಂ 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 ಅದಕ್ಕೆ ನಾ ಅಡಿಷನ್ ಕೊಡ್ಬೇಕಂತ ಮಾಡಿನ ಕೊಡಲೆ ಬರ್ರಲ್ಲ ಬನ್ರಿ ಬನ್ರಿ ಬರ್ರಿ ಬನ್ರಿ ಬರ್ತೀನಿ ಬರ್ತೀನಿ ಎಲ್ಲ ಅಡ್ರೆಸ್ ಬಂದಿಲ್ಲ ಪೋಸ್ಟ್ರ ಯಾವ ಆ ನೂಲಾಯ್ ಕಂಬ ಅನ್ಸತ್ತೆ ಅದು ಕೆಳಗೆ ಬರತ್ತೆ ನಾ ಮಡಿ ಅವರೆಲ್ಲೆಲ್ಲವೂ ಯೂಸ್ ಮಾಡ್ಕೊಳ್ತಾರೆ ತುಂಬ ಅಂದ್ರೆ

ನೋಡಿದ್ರೆ ಮೇನಿ ಕ್ಯಾರೆಕ್ಟರ ನಾ ನೋಡ್ರಿ ಅದ್ರ ನೀ ಅಲ್ಲಿದ್ದ ಏನ್ರಿ ನೀ ಅಲ್ಲಿದ್ದ ಒಂದು ಗೌಡ ಉಂಡದಾಗ ಇರ್ತಾರ ಒಂದ್ ಗೋಡೌನ್ದಾಗ ಇರ್ಬೇಕಾದ್ರ ಒಬ್ಬ ಪೊಲೀಸ್ ಎಂಟ್ರಿ ಕೊಡ್ತ ನೋಡ್ರಿ ನೀವು ಹ್ಮ್ ಕತ್ತಲ್ದಾಗ ಹ ಕತ್ತಲ್ದಾಗ ಹ ಕತ್ತಲ್ದಾಗ ಸಾವಿರಾರು ಮಂದಿ ಇರ್ತಾರ ಸಾವಿರ ಮಂದಿ ಇರಂಗಿಲ್ಲ ಅವ್ರ ಹ ಒಂದಿರ್ತಾರ ಹತ್ತೆರಡು ಮಂದಿ ಹತ್ ಹನ್ನೆರಡು ಮಂದಿಗಳು ನಾನು ನಾನದ್ರಿ

ಅದು ಭಕ್ತ ಕುಂಬಾರ ಭಕ್ತ ಕುಂಬಾರ ಅದ್ರಾಗ ನೀ ಎಲ್ಲಿದೆ ನಾರೇ ಡಾಕ್ಟರ್ ರಾಜ್ ಅವರು ಕೆಸರು ತುಳಿತಿರ್ತಾರ್ರಿ ನೀನ ತುಳ್ದಂಗ ಮಾಡ್ತೇಲ್ ಡಾಕ್ಟರ್ ರಾಜ್ ಕುಮಾರ್ ಅವ್ರು ಕೆಸರು ತುಳಿತಿರ್ತಾರೀ ಕೆಸರು ತುಳಿಬೇಕಾದ್ರ ಕಾಲಾಗ ಒಂದು ಅಡ್ಡ ಬರ್ತದ್ರಿ ಕಚ್ಚಿ ಪಿಚ್ಚಿ ಕಚ್ಚಿ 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 ಪಿಚ್ಚಿ ಪಿಚ್ಚಿ ತುಳಿದಾಡ್ತಾರೀ ಹೌದು ಆ ಕೂಸನ್ ತುಳಿದಾಡ್ತಾರಿಲ್ರಿ ಆ ಕೂಸನ್ರಿ

கேமரா நீ நோக்கோள் தமிழ்லே ரொடி இன்னம் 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 ரோலிங் கேமரா ஏன் கிஸுமாங்க பைத்தி ಓಕೆ ಸು ಬಾಯ್ ಏನು ಹ್ಞೂ ಬಾಯೀ ನನಗೆ ಒಳ್ಳೆ ಮಾತಾಡ್ತಿ ಇಲ್ಲ ಬಾಯಿ ಮೇಡಮ್ ಅನ್ಬೇಕು ಹ್ಞೂ ಮೇಡಮ್ ಮೇಡಮ್ ಹ್ಞೂ ಮೇಡಮ್ ಕೊಟ್ನಲ್ಲ ಹ್ಞೂ ಮೇಡಮ್ ಮೂಡಮ್ ಮೇಡಮ್ ಮೂಡಮ್ ಮೇಡಮ್ ಉಡು ಮೇಡಮ್ ಮೇಡಮ್ ಹಾಂ ಹಾಂ ಯಾಕಲೇ ಚಂದ ದೇವ ಇದ್ರೆ ತಮ್ಮ ನೋಡಿ ಹೆಂಗೆ ಭೇಟಿ ಮಾಡ್ದೆ ನಂಗೆ ಅಲ್ಲವಾ ನೀನು ಕೆಂಪು ಸ್ಯಾರಿ ಹುಟ್ಟಿಯಲ್ಲ ಹಾಂ ಗುದ್ಬೇಕು ಅನ್ಸತ್ತಿ ಹಂಗ झुमा <laughs>

ಊರಾಗ ಬಸರೆ ಮಕಳೆ ಹಿಂಗ ಹೋಗ್ತಿರ್ತಾರಲ್ಲ ಅಕ್ಕಾಾ ರಾಹಂಗ ಡೈಲಾಗ್ ಹೇಳು ಮುಂದ ಅಯ್ಯ ಹರಮಿಲ್ಲೋ ದ್ವಾರ ಬಾಗ್ಲ ಡಾಕ್ಟರ್ ಕರ್ಕೊಂಡು ಬರ್ತೀ ತಡಿಯೋ ಡಾಕ್ಟರ್ ನಿಮ್ಮ ಅಪ್ಪ ಇಲ್ಲಿ ಸತ್ತು ವಾವ್ ಕರ್ಚಲ್ಲ ವಾದ ಹೇ ಏನು ಮಾಡತille ನೀನೆ

பாடி ரெடி ராக ர் கல்லது

ನಮ್ಮ ಕಡೆ ಮಾತಾಡೋ ಹಿಂಗ ಹೆಂಗ ಈಗ ಆಕಾಶ ಮಾತಾಗಿ ಕಾರ್ಯಕ್ರಮ ಚಲೋ ಆತು ಚಲೋ ಆತು ನಾಳೆ ಇವರೆಲ್ಲ ಏನು ಮಾತಾಡ್ತಾರ ಏನು ಮಾತಾಡ್ತಾರ ಏನೋ ಮಾಡಿದ್ರು ಸೊಳ ಮಕ್ಕಳು ಕಾರ್ಯಕ್ರಮ ಹಿಂಗ ಅನಾವ ಸೊಳ ಮಕ್ಕಳು ಹಿಂಗ ಹ ಸೂಟಿಗೆ ಹ ಹಿಂಗ ಅನ್ನಂಗಲ್ಲ ಹಿಂಗ ಸೌಂಡ್ ದವರಿಗೆ ಏನು ಬಿಟ್ಟಿದ್ದ ಸೊಳ ಮಗ ಸೌಂಡ ಏ ಅನಾವ ಸೊಳ ಮಗ ಹಿಂಗ ಹ ಇವనికి ಏನು ಮಾತಾಡ್ತಾನೆ ಗೆಡ್ಡು ಸೊಳ ಮಗ ಗೆಡ್ಡು ಬುರ್ಲಿ ಸೂಟ್ಗೆ ಅವ್ರಿಗೆ ಅವ್ರನೇಜ್ ಬಾರಿ ಮಾಡಿದ ಸೊಳ ಮಗ ಎಲ್ಲಿಂದ ಕರ್ಸಿದ್ ನಾನು ಸೊಳ ಮಗ ಹಿಂಗ ಒಂದೊಂದು ಹಣವ ಸೊಳ ಮಕ್ಕಳು ಅವಿ ಅವಿ ದಿಯ ಹೆಂಗ ಆಡ್ತಾವ ಅಂತ ಏ ಬಾ ಚಂದ ಆಡಿದ್ಲ ಅವಿ ಅಂತ ಅವ್ರ ಅಪ್ಪ ನನ್ಗ ಪಾನಿ ಅನ್ನವನು ಇವ್ರಿಗೆ ನನಗೆ ನನಗೆ ನಂಗ ಇವನು ಮಾತಾಡ್ತಾಳ್ರಿ ಬೊಬ್ಬುಣಿ

இல்ல நீங்க இல்ல நீங்க ஏன் ஆஃப்டிங்கிறப்பா ನಿನ್ನ ಹಡಿಬೇಕಾದ್ರೆ ಕುಕ್ಕರ್ ಬಿಡ ಕೂತಿದ್ ಹೆಂಡಿ ಕುಕ್ಕರ್ತಿಲ್ರಿ ಬರ ಬರ್ರಿ ಮೂರು ಸೀಟಿ ಹೊಡೆದಂಗ ಮಾಡ್ತಾನ ಮಗ ಒಮ್ಮನಿಂದರ್ ಮುಸಡವನ டாக்டர் கிளா டாக்டர் நீ தோண்ட் ஓகே பார்த்து கோத்தாத்தங்க இவ்வளோ நாக்க மந்தி பார்த்தாரித் எடுமூர் குளிகு கொட்டி ஏ

నిమ్మప్పా ಏನ್ ಮಾಡ್ತಾರ ನಿಮ್ಮ ಅಪ್ಪ ನಿಮ್ಮವ್ವ ಅದೆಲ್ಲ ನೀಳ್ಬಾರ್ದು ಸುಮ್ ನೋಡಿ ಆಡ್ರಿ ಮನುಷ್ಯರು ಹುಟ್ಟಿದವ್ರ್ ಹೇಳ್ತಾರೀ ಏನ್ ಮಾಡ್ತಾರ ನೀನ ಹೇಳ್ಬೇಕು ಹೇಳಿ ಮಾಡ್ತಾರ ನಮ್ಮಅಪ್ಪ ನಮ್ಮಅವ್ವ್ರಿ ರೈತರದ್ರಿ ಏನದ್ರಿ ಏನಾದ್ರೇ ರೈತರ ಅಲ್ಲಿ ಹಾ ರೈತರ ಯಾರು ನಮ್ಮ ದೇಶದ ಬೆನ್ನಲು ಮಾತು ಅಂತ ಹೊಟ್ಟೆ ಹುಟ್ಟಿ ಈ ಸಿನಿಮಾ ಈ ಆಡಿಷನ್ ಬೇಕಾಗಿಟ ಸುಡಿಕೆ ಕೈ ಬಿಡ್ರಿ ಅವಾಗ ಬೇಕಾ ನಿಮ್ಮ ಮೌನ ಬುಪ್ಪು ನಿನಗೆ ಯಾಕಲೇ ಅವಾಗ ನೋಡ್ತೀನಿ ಎಷ್ಟು ಚಿಗದಾಡ್ತೀ ಏನು ತಾನಾ ಏನು ಮಾತಾಡಿ